Hello everyone, welcome back to Ankitha Shashigowda YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಸಂಡೇ ಲಾಗ್ ಮಿನಿ ಲಾಗಲ್ಲಿ ಹೇಳಿದ್ದೆ, ನಾನು ನಮ್ಮ ಅಣ್ಣವ್ರವ್ರಿಗೆ ಹೋಗ್ತಾ ಇದ್ದೀನಿ, ಜಾತ್ರೆ ಇದೆ ಅಂತ. ಹಾಗೆ ಇಲ್ಲಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಜಾತ್ರೆದು. ಹಾಗೆ ನಮ್ಮ ಅಣ್ಣವ್ರವ್ರಿಗೆ ನಾನು ಒಬ್ಬಳೇ ಹೋಗಿದ್ದೆ, ಶಶಿ ಅವ್ರು ಬಂದಿಲ್ಲ. ಸೊ ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಕಂಫರ್ಟಬಲ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ನಿಮ್ಮೂರಲ್ಲೂ ಕೂಡ ಜಾತ್ರೆ ಯಾವ ಥರ ಮಾಡ್ತಾರೆ ಅಂತಲೂ ನನಗೆ ಅದನ್ನು ತಿಳಿಸಿ. ಈ ಜಾತ್ರೆ ಬಂದು ಶನೇಶ್ವರ ಸ್ವಾಮಿ ದೇವ್ರದ್ದು ಮತ್ತು ವೀರಭದ್ರ ಸ್ವಾಮಿದು. ಇಲ್ಲಿ ನೂರ ಒಂದು ಕಳಸ ಏನೋ ಹೊರಿಸಿದ್ರು. ಸೊ ಅವ್ರಿಗೆ ಕಳಸ ಹೊತ್ತಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ದೇವ್ರು ಬಂದಿತ್ತು. ಅವರೆಲ್ಲ ಕುಣಿಯೋದು ನೋಡಿ ನನಗೆ ಸ್ವಲ್ಪ ಭಯ ಆಗ್ತಿತ್ತು, ಆದರೂ ಚೆನ್ನಾಗಿ ಕುಣಿದ್ರು. ಹಾಗೆ ನನಗೆ ವಿಡಿಯೋದಲ್ಲಿ ಕೂಡ ಮಾತಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ನಿಮಗೆ ಗೊತ್ತಾಗಲಿ ಅಂತಲೇ ನಾನು ಬ್ಯಾಕ್ಗ್ರೌಂಡ್ ಸ್ವಲ್ಪ ಸೌಂಡನ್ನ ಕೊಟ್ಟಿದ್ದೀನಿ. ಅಲ್ಲಿ ಡೋಲೆಲ್ಲ ಬಡಿಯೋದ್ರಿಂದ ನನಗೆ ಅಷ್ಟು ಕೇಳಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಮನೇಲೇ ವಾಯ್ಸ್ ಓವರ್ ಕೊಟ್ಟರಾಗುತ್ತೆ ಅಂತ ನಾನು ವೀಡಿಯೋನ ಮಾಡಿಕೊಂಡೆ ಬರೀಯ. ಹಾಗೆ ನಾನು ಈ ವಿಡಿಯೋನ ಮಂಡೇನೇ ಅಪ್ಲೋಡ್ ಮಾಡೋಣ ಅಂತ ವೀಡಿಯೋ ಮಾಡಿಕೊಂಡೆ, ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಇಂಟ್ರೆಸ್ಟ್ ಇದೆ. ಹಾಗೆ ಇಲ್ಲಿ ಡ್ರಮ್ ಸೆಟ್ ಬಡಿಯೋರು ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ಸೊ ಅದಕ್ಕೆ ನಿಮಗೂ ಕೇಳಿಸ್ಲಿ ಅಂತ ನಾನು ಅಲ್ಲಿ ವಾಯ್ಸ್ ಓವರ್ ಕೊಡಲಿಲ್ಲ ಆ ಕ್ಲಿಪ್ಪಿಂಗಲ್ಲಿ. ಇವಾಗ ಅಡ್ಡೆ ದೇವ್ರನ್ನೆಲ್ಲನೂ ಕುಣಿಸಾಯಿತು. ಸೊ ನೆಕ್ಸ್ಟ್ ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ.
ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಹಾಗೆ ಅಲ್ಲಿ ಕೆಂಡ ತುಣಿಯೋಕ್ಕೆ ವ್ಯವಸ್ಥೆ ಮಾಡಿದರು. ಅಂದರೆ ಈ ಕಳಸ ಹೊತ್ತವ್ರಿಗೆ ಮತ್ತು ದೇವ್ರು ಬಂದಿತ್ತಲ್ಲ ಅವ್ರಿಗೆ ಪ್ರತಿಯೊಬ್ಬರಿಗೂ ಅವ್ರು ಇಷ್ಟಪಟ್ಟದವರೆಲ್ಲ ಕೆಂಡ ತುಣಿಯೋಕ್ಕೆ ರೆಡಿ ಮಾಡಿದರು. ಹಾಗೆ ನಮ್ಮಣ್ಣ ಮುಂಚೆ ಕೂಡ ಹೇಳಿದರು ನನಗೆ ಕೆಂಡ ತುಣಿಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಂತ. ನಾನು ಸ್ವಲ್ಪ ಗುಂಡಿ ತೆಗೆದು ಅದರಲ್ಲಿ ಕೆಂಡ ಹಾಕಿದ್ದಾರೆ ಅಂದ್ಕೊಂಡಿದ್ದೆ, ಬಟ್ ಇದು ತುಂಬಾ ಉದ್ದ ಇತ್ತು ಕೆಂಡ. ಹಾಗೆ ಚಿಕ್ಕ ಮಕ್ಕಳೆಲ್ಲ ಕಳಸ ಹೊತ್ಕೊಂಡು ಕೆಂಡ ತುಣಿತಾ ಇರುವಾಗ ನಮಗೆ ಮೈ ಜುಮ್ ಅಂತಿತ್ತು. ಸೊ ಹಾಗೆ ಕೆಂಡ ಎಲ್ಲನೂ ತುಣಿದಾದ್ಮೇಲೆ ಅಲ್ಲಿ ಐನರು ಕೂಡ ದೇವ್ರು ಬಂದಿತ್ತು. ಅವರು ಕೂಡ ಅವರಿಗೆ ಶನಿ ದೇವರು ದೇವ್ರು ಬರುತ್ತಂತೆ. ಸೊ ಅವರು ಕೂಡ ಕೆಂಡನ ತುಣಿತಾಯಿದ್ರು. ನೋಡಿ ಅವರು ಯಾವ ಥರ ಆ್ಯಕ್ಷನ್ ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಸ್ವಲ್ಪ ಭಯ ಆಗ್ತಿತ್ತು. ಶಶಿ ಬೇರೆ ಇರಲಿಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ಹಾಗೆ ಏನಾದರೂ ನಿಮಗೆ ಜಾಸ್ತಿ ಲೆಂತ್ ಆಯ್ತಿದು ಕೊರಿತಾ ಇದೆ ಅಂತ ಅಂದರೆ ದಯವಿಟ್ಟು ಇದೊಂದು ಸಲ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಇವರು ಎಷ್ಟು ಚೆನ್ನಾಗಿ ಹೋಗ್ತಿದ್ದಾರೆ ನಿಧಾನಕ್ಕೆ ಅಂತ. ಹಾಗೆ ನಮ್ಮ ಅಣ್ಣರು ಕೂಡ ಕೆಂಡನ ತುಣಿದ್ರು. ಸೊ ಇಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಮಧ್ಯ ಮಧ್ಯೆ ಬರ್ತಿದ್ದಾರೆ. ಸೈಡ್ಗೆ ಹೋಗಿ ಅಂದರು ಹೋಗ್ತಾ ಇರಲಿಲ್ಲ. ಆಮೇಲೆ ಜೋರಾಗಿ ಹೇಳಿದ್ವಿ, ಆಮೇಲೆ ನೆಕ್ಸ್ಟ್ ಅವ್ರು ಹೋದರು ಸೈಡ್ಗೆ. ಜನ ಅಂತೂ ನಿಮಗೆ ಗೊತ್ತಿರುತ್ತೆ ಬಿಡಿ, ಎಲ್ಲೇ ಹೋದರೂ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಇವಾಗ ಜನ ಇದ್ದೇ ಇರ್ತಾರೆ. ಅದರಲ್ಲೂ ಇದು ಜಾತ್ರೆ ಮಹೋತ್ಸವ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ನಾನು ಮೊದಲೇ ಹೇಳಿದ್ದೆ ನಮ್ಮ ಅಣ್ಣಂಗೆ, ವ್ಲಾಗ್ ಮಾಡೋಕ್ಕೆ ವೀಡಿಯೋ ಮಾಡ್ಕೋಬೇಕು, ಸ್ವಲ್ಪ ನನಗೆ ಜಾಗ ಮಾಡಿಕೊಡು ಅಂತ ಕೇಳಿದ್ದೆ. ಸರಿ ಆಯಿತು ಅಂತ ಪಾಪ ಅವ್ನು ಮಾಡಿಕೊಟ್ಟಿದ್ದ. ಸೊ ನೋಡಿ ಇಲ್ಲಿ ಓಡಾಡ್ತಿದ್ದಾನಲ್ಲ ಇವನೇ, ಇವನು ಬೇರೆ ಮಧ್ಯೆ ಬಂದ, ಬೈದು ಕಳಿಸ್ದೆ ಆ ಕಡೆ ಹೋಗು ಅಂತ. ಸೊ ನೆಕ್ಸ್ಟು ಹೋಯ್ತವನೆ. ನೋಡಿ ಪಾಪ ಮಕ್ಕಳಿಗೆ ಕೆಂಡ ತುಣಿಯೋಕ್ಕಾಗಲ್ಲ ಅಂತ ಕೆಲವರು ಎತ್ಕೊಂಡು ಕರ್ಕೊಂಡು ಹೋದರು ಅವ್ರನ್ನ. ಇನ್ನು ಕೆಲವರು ಕೆಂಡ ತುಣಿದ್ರು. ನಮಗೂ ಆಸೆ ಕೆಂಡ ತುಣಿಬೇಕು ಅಂತ, ಬಟ್ ಭಯ ಆಗುತ್ತೆ. ನಮ್ಮೂರಲ್ಲಿ ಲಕ್ಷ್ಮೀ ದೇವಿ ಜಾತ್ರೆ ಮಾಡಿದಾಗ ಅಲ್ಲೂ ಕೂಡ ಕೆಂಡ ಹಾಕಿದ್ರು. ಸೊ ನಾವು ತುಣಿನಿಲ್ಲ, ನಮ್ಮ ರಿಲೇಷನಲ್ಲಿ ಒಬ್ರಿಗೆ ಪಾಪು ಹೋಗಿತ್ತ ಅಂತ ನಾವು ಕೆಂಡ ತುಣ್ದಿರ್ಲಿಲ್ಲ. ಸೊ ನಾನು ಒನ್ ಟೈಮ್ ಕೂಡ ಕೆಂಡ ತುಣ್ದಿಲ್ಲ. ನೋಡಿ ಗೈಸ್ ಕೆಂಡ ಹೆಂಗಾಗ್ತಿದೆ ಅಂತ. ಹಾಗೆ ಇವಾಗ ಕೊನೆಗೆ ಅಡ್ಡೆ ದೇವರು ಹೊತ್ಕೊಂಡಿರೋರು ಕೆಂಡ ತುಣಿಬೇಕು. ಸೊ ಹಾಗಾಗಿ ವೀರಭದ್ರ ಸ್ವಾಮಿದು ಮೊದಲು ಕರ್ಕೊಬಂದರು. ನೆಕ್ಸ್ಟ್ ಇವಾಗ ಅಡ್ಡೆ ದೇವ್ರನ್ನ ಹೊತ್ಕೊಂಡಿರೋರು ಕೆಂಡನ ತುಣ್ಕೊ ಬರ್ತಿದ್ದಾರೆ. ಮತ್ತು ನಾವು ಕೆಂಡ ತುಣಿವಾಗ ದೇವ್ರನ್ನ ಗಟ್ಟಿಯಾಗಿ ಇಟ್ಕೋಬೇಕು. ಏನಾದರೂ ಮಿಸ್ಸಾಗಿ ಏನಾದರೂ ದೇವರೇನಾದರೂ ಸೈಡಿಗೆ ವಾರಿದರೆ ಅದು ಭಿನ್ನ ಆಗುತ್ತಂತೆ. ಸೊ ಹಾಗಾಗಿ ನಿಧಾನಕ್ಕೆ ಹುಷಾರಾಗಿ ಇಟ್ಕೊಬಂದರು. ಇಲ್ಲಿ ಇವರಿಗೆ ದೇವ್ರು ಬಂದಿತ್ತಂತೆ. ನೋಡಿ ಇವರು ಎಷ್ಟು ನಿಧಾನಕ್ಕೆ ಹೋದರು. ಅಲ್ಲಿದ್ದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಕಳಸ ಹೊತ್ತಿರೋರೆಲ್ಲ ಕೆಂಡನ ತುಣಿದ್ರು. ಸೊ ಫೈನಲಿ ಕೆಂಡ ಎಲ್ಲ ತುಳಿದು ಹಾಗೆ ದೇವರಿಗೆ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಮುಗಿಸ್ಕೊಂಡ್ವಿ ಎಲ್ಲ ಪೂಜೆನ. ಸೊ ನೆಕ್ಸ್ಟು ನಾನು ದೇವ್ರಿಗೆ ಡೆಕೋರೇಷನ್ ಯಾವ್ಯಾವ ಥರ ಮಾಡಿದ್ದಾರೆ ಅಂತ ನಾನು ಫೋಟೋನ ತೆಕ್ಕೊಂಡಿದ್ದೆ. ಸೊ ಅದನ್ನು ನಾನು ಈ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ನಾನು ಶನಿವಾರ ನೈಟ್ ಹೋಗಿರೋದ್ರಿಂದ ನನಗೆ ಅಷ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.